Jungle. Audio Jungle.
ತಲೆಸೀಮಿಯಾ ರೋಗದಿಂದ ಬಳಲುತ್ತಿರುವ ಮಕ್ಕಳಿಗೆ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನೂರಕ್ಕಿಂತ ಹೆಚ್ಚು ದಾನಿಗಳು ರಕ್ತದಾನವನ್ನು ಮಾಡಿ ಸಾಮಾಜಿಕ ಕಳಕಳಿಯನ್ನು ಮೆರೆದಿದ್ದಾರೆ. ಈ ಒಂದು ತಲೆಸೀಮಿಯಾ ರೋಗವು ಮಕ್ಕಳಿಗೆ ಹದಿನೈದು ದಿನಕ್ಕೊಮ್ಮೆ ರಕ್ತ ಬದಲಾಯಿಸಬೇಕಾದ ಸನ್ನಿವೇಶವಿರುತ್ತದೆ. ಹೀಗಾಗಿ ರಕ್ತದ ಕೊರತೆ ಉಂಟಾಗಬಾರದು ಎನ್ನುವ ನಿಟ್ಟಿನಲ್ಲಿ ರಾಷ್ಟ್ರೋತ್ಥಾನ ರಕ್ತನಿಧಿ ಸಹಾಯಕ ಸಂಸ್ಥೆಯಿಂದ ಸಹಾಯವನ್ನು ಪಡೆದುಕೊಂಡು ಸಂಸ್ಥೆ ಈ ಒಂದು ಸಾಮಾಜಿಕ ಕಳಕಳಿಯನ್ನು ಮಾಡಲು ಮುಂದಾಗಿರುವುದನ್ನು ನೋಡಬಹುದು. ಈ ಸಂಸ್ಥೆಯ ಕಾರ್ಯವೈಖರಿಗಳ ಬಗ್ಗೆ ಸಂಸ್ಥೆಯ ಅಧ್ಯಕ್ಷರಾದಂತಹ ಆದಿನಾರಾಯಣ ಅವರು ಸಾಕಷ್ಟು ವಿಚಾರಗಳನ್ನು ಮಂಡಿಸಿದರು.
ಮಕ್ಕಳಿಗೆ ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಕಡೆಯಿಂದ ರಕ್ತದಾನ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ಬಂದಿರುವಂತ ಎಲ್ಲ ಫಸ್ಟ್ ಅದೇ ನಮ್ಮ ಒಂದು ಮೊದಲನೇ ಅಜೆಂಡಾ ಆಗಿರುತ್ತೆ. ಅದನಂತರ ಸೇಫ್ಟಿ ಆಗಿರ್ಬೋದು, ಲೀಗಾಲಿಟಿ ಆಗಿರ್ಬೋದು, ಅದೇ ನಮ್ಮ ಲೀಡರ್ಸ್ ಎಲ್ಲರಿಗೂ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ಅವ್ರಿಗೋಸ್ಕರ ಬ್ಲಡ್ ಬೇಕಾಗಿದೆ. ಸೊ ಹಾಗಾಗಿ ನಾವೆಲ್ಲ ಸೇರ್ಕೊಂಡು ಒಂದು ಸಮಾಜ ಸೇವೆ ತರ ಒಂದು ಸಣ್ಣ ಅಳಿಲು ಸೇವೆ ಅಷ್ಟೇ, ಬೇರೆ ಏನು ನಾವು ದೊಡ್ಡದಾಗಿ ಏನು ಮಾಡಕ್ ಆಗ್ತಿಲ್ಲ. ಸೊ ಅಳಿಲು ಸೇವೆ ಮಾಡೋದಕ್ಕೋಸ್ಕರ ಒಂದು ಸಣ್ಣದಾಗಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದ್ದೀರಿ.
ರಕ್ತದಾನ ಮಾಡುವ ಬಗ್ಗೆ, ರಕ್ತದಾನ ಮಾಡುವುದರಿಂದ ಮನುಷ್ಯನಿಗೆ ಆಗ್ತಕ್ಕಂಥ ಪ್ರಯೋಜನಗಳು ಹಾಗೂ ರೋಗಿಗಳಿಗೆ ಆಗ್ತಕ್ಕಂಥ ಉಪಯೋಗಗಳ ಬಗ್ಗೆ ರಾಷ್ಟ್ರೋತ್ಥಾನ ರಕ್ತನಿಧಿ ಸಂಸ್ಥೆಯ ವೈದ್ಯರಾದಂತಹ ಡಾಕ್ಟರ್ ಶೈಲಜಾ ಅವರು ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡರು.
ನಂಗೆ ಆಯುಷ್ಮಾನ್ ಕಾರ್ಡ್ ಇಂದ ನೀವು ನಾವೇನೋ ಗೌರ್ಮೆಂಟ್ ಹಾಸ್ಪಿಟಲ್ ಹೋದಾಗ ಬೆಡ್ ಚಾರ್ಜ್ ಅಂತ ಮಾಡ್ತಾರೆ. ಆಗ ಮೆಡಿ ಮೆಡಿಕಲ್ಸ್ ಏನಿದೆಯೋ ಅದು ಕೂಡ ನಾವು ಔಷಧಿ ಕೂಡ ಪೇ ಮಾಡ್ಬೇಕಾಗಿರುತ್ತೆ. ಅಂತ ಒಂದು ಇವರಿಗೆ ಯಾವುದೇ ಹೊರ ರಾಜ್ಯದವರಾಗಿರ್ಬೋದು, ನಮ್ಮ ಕನ್ನಡ ರಾಜ್ಯದವರಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಅವ್ರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಏನೇ ದುಡ್ಡು ತಗೊಂಡ್ರೆ ಆ ಆಯುಷ್ಮಾನ್ ಕಾರ್ಡ್ ನಿಮ್ಗೆ ಪೇ ಆಗುತ್ತೆ.
ತಲಸಿಮಿಯಾ ಅಂತ ಒಂದು ಕಾಯಿಲೆ ಇದೆ, ರಕ್ತದ ಕಾಯಿಲೆ. ಅದರಲ್ಲಿ ನಮಗೆ ನಾರ್ಮಲ್ ಆಗಿ ಬರುವಂತ ರಕ್ತ ಕಣಗಳು ಅಲ್ಲಿರೋದಿಲ್ಲ. ಸೊ ನಮಗ್ ಬರೋ ಹಂಗೆ ನಲವತ್ತೈದು ದಿನ ಒಂದ್ಸತಿ ಒಂದ್ ನಲವತ್ತೈದು ದಿನದ ತನಕ ಇರುವಂತ ರಕ್ತಗಳು ಈ ಕಾಯಿಲೆ ಇರೋರ್ಗೆ ಬೇಗ ಮೂವತ್ತು ದಿನ, ಹದಿನೈದು ದಿನ, ಇಪ್ಪತ್ತು ದಿನದಲ್ಲಿ ಮುಗ್ದೋಗ್ತಾ ಇರ್ತವೆ. ಹಂಗಾಗಿ ಅದು ಆ ಕಾಯಿಲೆ ಬಳಲ್ತಾ ಇರೋರ್ಗೆ ಅನಿಮಿಯಾ ಅನ್ನೋದು ಜಾಸ್ತಿ ಕಾಣ್ತಾ ಇರುತ್ತೆ. ಅನಿಮಿಯಾ ಇದ್ದಾಗ ಅವ್ರಿಗೆ ಉಸಿರಾಟದ ತೊಂದರೆ, ಬೇರೆ ಕಾಯಿಲೆಗಳು ಎಲ್ಲ ಬರ್ತಾ ಇರ್ತವೆ. ಆಮೇಲೆ ಸ್ವಲ್ಪ ಇದೆಲ್ಲ ಸ್ವಲ್ಪ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಜಾಸ್ತಿ ಸ್ಟಾರ್ಟ್ ಆಗೋದು. ಸೊ ಅವ್ರಿಗೆಲ್ಲ ಅವಾಗವಾಗ ನಾವು ಟೆಂಪರವರಿ ರಕ್ತ ಕೊಡ್ತಾ ಇರ್ಬೇಕು.
ಆ ಇದಕ್ಕೆ ನಾವು ಡೊನೇಷನ್ ಈ ಥರ ಕ್ಯಾಂಪ್ಗಳು ಮಾಡಿ ಕಲೆಕ್ಷನ್ ಮಾಡ್ಕೊಳೋದು. ಅವ್ರಿಗೆ ಅಲ್ಲಿ ಉಚಿತ ಸೇವೆ, ಊಟ ತಿಂಡಿ, ಜೊತೆಲಿ ಬರೋರು ಒಬ್ರಿಗೆ ಅವ್ರು ಇರೋದಕ್ಕೆ ಜಾಗ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿ ಅವ್ರು ಚೆನ್ನಾಗಿ ಆಗಿದ್ದಾರೆ ಅಂತ ಅಂದ್ಮೇಲೆ ವಾಪಸ್ ಕಳಿಸ್ತೀವಿ.
ಹಾಗೆ ಇಟ್ಕೊಳ್ಳಿ, ಹಾಗೆ ಶಾಲ್ ಹಾಕಿ, ಶಾಲ್ ಹಾಕಿ. ಈ ಕಡೆ ನೋಡಿ, ಮುಂದೆ ನೋಡಿ. ಹಾಗೆ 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 ಕಣ್ಮುಚ್ಬಿಡಿ.
ಇತ್ತು ಅಂದ್ರೆ ಅಲ್ಲಿ ಇರ್ತೇವೆ ನಾವು, ನಮ್ಮನ್ನ ಕೇಳ್ಬೋದು ನಾವು.
ಆಟೋದವ್ರದ್ದೆಲ್ಲ ಸ್ವಲ್ಪ ತೊಂದರೆಗಳು ನಡೀತಿದೆ ಜಾಸ್ತಿಯಾಗಿ. ಸೊ ಅವ್ರನ್ನ ಅದರಿಂದ ರೆಸ್ಕ್ಯೂ ಮಾಡೋದಕ್ಕೆ, ಹಾಗೆಯೇ ಕೇಸ್ ಆಕ್ಸಿಡೆಂಟ್ ಆಯ್ತು ಅಂದ್ಕೊಳ್ಳಿ, ನಾವು ಡೈರೆಕ್ಟ್ ಆಗಿ ಬಂದು ಅವ್ರಿಗೆ ಇನ್ವಾಲ್ವ್ ಆಗಿ ಅವ್ರ ಜೊತೆ ರೆಸ್ಪಾಂಡ್ ಮಾಡಿ ಅವ್ರ ಜೊತೆ ನಿಂತ್ಕೊಂಡು ಸಹಾಯ ಮಾಡ್ತೀವಿ. ಸಹಾಯ ಸಹಕಾರ ನಮ್ಮ ಕಡೆಯಿಂದ ಇದ್ದೇ ಇರುತ್ತೆ. ಟ್ಯಾಕ್ಸಿ ಯೂನಿಯನ್ ಮಾಡಿರೋದು ಅದೇ ಕಾರಣ ಸರ್. ನಾನು ಒಬ್ಬ ರೈಡರ್, ನಾನು ಕೂಡ ಬೈಕ್ ಟ್ಯಾಕ್ಸಿ ಓಡಿಸೋನೆ. ಜೊತೆಲಿ ಇಲ್ಲಿ ನಿಂತ್ಕೊಂಡು ಎಲ್ಲರಿಗೂ ಸಹಾಯ.